ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರದ ಶಾಸಕರಾದ ಸಿಎನ್ ಬಾಲಕೃಷ್ಣ ರವರಿಗೆ ಸನ್ಮಾನಿಸಿ ಗೌರವಿಸಿದ ಸುಂಡಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘದ ನೂತನ ನಿರ್ದೇಶಕರುಗಳು. ಇದೇ ಸಂದರ್ಭದಲ್ಲಿ ಕರ್ನಾಟಕ ಸಹಕಾರ ಮಾರಾಟ ಮಂಡಳಿಯ ನಿರ್ದೇಶಕರಾದ ಸಿಎನ್ ಪುಟ್ಟಸ್ವಾಮಿಗೌಡ, ಟಿಎಪಿಸಿಎಂಎಸ್ನ ನಿರ್ದೇಶಕರುಗಳಾದ ಪರಮಕೃಷ್ಣೇಗೌಡ, ಕುಂಬಾರಹಳ್ಳಿ ರಮೇಶ್, ವೆಂಕಟೇಶ್, ಸುಂಡಹಳ್ಳಿ ಸೊಸೈಟಿಯ ನೂತನ ನಿರ್ದೇಶಕರುಗಳಾದ N Krishnegowda, B Krishnamurthy, HS Diwakar, Nandakumar, Vasanna, Shweta, Huchchamma, Annaiah, Basavaraj, Manjunath, J Bhuvaneshwari, Harish, Sundahalli ಸೊಸೈಟಿಯ ಕಾರ್ಯದರ್ಶಿಯಾದ ನಾಗರಾಜು ಸೇರಿದಂತೆ ಇತರರು ಹಾಜರಿದ್ದರು.
ಎಲ್ಲ ಇದು ಮಾಡಿ ಸರ್, ಎಲ್ಲ ನಮ್ಮ ಡೈರೆಕ್ಟರ್ಗಳೆಲ್ಲ.
ನಮ್ಮ ಕೈ ಉದ್ದಕ್ಕೆ ಹೋಗ್ಬಿಟ್ಟೈತೆ.
ಈಗ ಕಾಂತರಾಜ್ಪುರ ರಿಸಲ್ಟ್ ಆದ್ಮೇಲೆ ಅಲ್ವಾ ಕಡೆಗೆ ಬಂದಿದ್ದವರು ಕಾಂತರಾಜ್ಪುರದ್ದು.
ಮಹೇಂದ್ರ, ಮಹೇಂದ್ರ, ಈ ಕಡೆ ನೋಡ್ರಿ. ಏ ಮಹೇಂದ್ರ.
ನಾಗೇಶ್, ಹಂಗೆ ಜರಿಕೊಳ್ಳಿ ಹಂಗೆ. ನಾಗೇಶ್, ಸ್ವಲ್ಪ ಹಂಗೆ ಜರಿಕೊಳ್ಳಿ. ನಾಗೇಶ್, ಒಂಚೂರು ಜರಿಕ ಸರಿ.
ಹಾಕ್ತೇನೆ, ಹಾಕ್ತೇನೆ.
ಜಯರಾಮಣ್ಣ ಅವರ ಆಮೇಲೆ ಹಾಕ್ತಾರೆ.
ಹೇಳ್ತೇನ್ರಿ, ಪ್ರಾಮಿಸ್ ಮಾಡ್ಬಿಟ್ಟಿದ್ದೀನಿ. 3 ತಿಂಗಳು ಡೈರೆಕ್ಟರ್ ಕೊನೆಗೆ ಮಾಡ್ಕೊಡ್ಬೇಕು ಅಂತ ಒಪ್ಕೊಂಡು ಹೋಗ್ಯಾನೆ. 3 ತಿಂಗಳು.
ನಾಗರಾಜ ಒಬ್ಬ.
ಅವನಿಗೆ ಎಲೆಕ್ಷನ್ ಆಗಿ ಹೆಲ್ಮೆಟ್ ತೆಗಿತಿದ್ದಿಲ್ಲ ಅವನು. ಯಾರಿಗೂ ಕಾಣ್ದಂಗೆ ಹಂಗೆ ಓಡಾಡೋದು. ಇಟ್ಕೊಂಡ್ರಿ, ಇಟ್ಕೊಂಡ್ರಿ. ಕೊಡಿ, ಇಲ್ಲ, ಆಯ್ತು. ಇಲ್ಲ, ಬಾರ, ನಿನ್ಗೂ ಮಾಡ್ತೀವಿ.
ಇವತ್ತಿದ್ರೆ ಮುಂದಾರು ಆಗಾರಲ್ವಲ್ರು.
100ಕ್ಕೆ 100 ಮಾಡ್ತಾರೆ. ಅನ್ಸರ್ಸ್ಕೊಂಡು ಹೋಗೋಣ. ಆಯ್ತು, ನಿಂತ್ಕೋಬೇಕಲ್ಲ ಅಂತ ಆಮೇಲೆ.
ನಮ್ಮ ಕೃಷಿ ಪತ್ತಿನ ಸಹಕಾರ ಸಂಘ ಸುಂಡಹಳ್ಳಿ ಇದರ ಚುನಾವಣಾ ಪ್ರಕ್ರಿಯೆಯಲ್ಲಿ ಮುಗಿದಿದ್ದು, ಅದರ ಅಂಗವಾಗಿ ನಮ್ಮ ಪಕ್ಷಾತೀತವಾಗಿ ನಾವು ಅವಿರೋಧವಾಗಿ ಎಲ್ಲರನ್ನು ಆಯ್ಕೆ ಮಾಡ್ಕೊಂಡು ಬಂದಿದ್ದೇವೆ. ಎಲ್ಲ ಮುಖಂಡರು, ಕಾಂಗ್ರೆಸ್, ಬಿಜೆಪಿ ದಳ ಎಲ್ಲ ಎಲ್ಲ.
9-7.
ನಮ್ಮ JDS 9, 1, 2, Congress 2, BJP 1. ಅದರ ಪ್ರಕಾರ ನಾವು ಮಾತಿನಂತೆ ಎಲ್ಲರೂ ನಡ್ಕೊಂಡ್ ಬಂದಿದ್ದೇವೆ. ಅದೇ ರೀತಿ ಎಲ್ಲರೂ ಸಹಕಾರ ಮಾಡಿದ್ದಾರೆ. ಮತ್ತು ಎಲ್ಲ ಪಕ್ಷದ ಮುಖಂಡರು, ನಮ್ಮ ಕಾರ್ಯಕರ್ತರು, ನಾವು ಏನೇನು ಉಮೇದುವಾರಿಕೆಗೆ ಸಲ್ಲಿಸಿದ್ರು ಎಲ್ಲ ನಮಗೆಲ್ಲ ಗೌರವ ಕೊಟ್ಟು ಅದನ್ನು ನಾವು ಅರ್ಜಿಯನ್ನು ವಾಪಸ್ ತಗೊಂಡಿದ್ದೇವೆ. ಆ ತಗೋಬೇಕಾದ್ರೆ ಯಾರನ್ನು ಎರಡನೇ ಟೈಮ್ ಮಾಡಬೇಕು ಅಂತ ಮಾಡಿದ್ದೀವಿ. ಪಕ್ಷ ಯಾವುದೇ ಪರಿಸ್ಥಿತಿ ಬಂದ್ರೂ ಎರಡನೇ ಟೈಮ್ ಯಾವುದೇ ಕಾರಣದಲ್ಲಿ ತಪ್ಪಿಸಲ್ಲ. ಎಲ್ಲರೂ ಸಮಾಧಾನವಾಗಿ ಮಾಡ್ಕೊಂಡು ಆ ಇದು ಸೊಸೈಟಿನ ಅಭಿವೃದ್ಧಿ ಪಡಿಸೋಕ್ಕೆ ಎಲ್ಲ ಸಹಕಾರ ಮಾಡ್ಕೊಂಡು ಹೋಗ್ಬೇಕು ಅಂತ ಹೇಳಿ ನಮ್ಮ ಶಾಸಕರ ಸಮ್ಮುಖದಲ್ಲಿ ಶಾಸಕರು ಹೇಳ್ದಾಗ ಶಾಸಕರು ಯಾವ ರೀತಿ ಡೈರೆಕ್ಷನ್ ಅದೇ ರೀತಿ ಮಾಡಿದ್ದೇವೆ. ಇನ್ನು ಮುಂದೆ ಇದೇ ರೀತಿ ಸೊಸೈಟಿ ನಡ್ಕೊಂಡು ಹೋಗಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ತಾ ಎರಡು ಮಾತನ್ನು ಮುಗಿಸ್ತೇನೆ. ತಮಗೆಲ್ಲ ಒಳ್ಳೆದಾಗಲಿ.
ಬೆಳಗೂರಿನ ತುಂಬ ದೊಡ್ಡ ಸೊಸೈಟಿ, 2000 ಓಟಿತ್ತು. ಯಾಕೆಂದರೆ ನಾವು ಏನು ಏನಕ್ಕೋಸ್ಕರ ರಿಕ್ವೆಸ್ಟ್ ಮಾಡ್ದೋ ಅಂದರೆ 12 ಕನ್ನಡ ಸ್ಥಾನನೂ ಗೆಲ್ಲವು, ಎರಡು ಮಾತೇನಿಲ್ಲ. ಈಗ ಅವರೇ ಕೋರಿಕೆ ಸಲ್ಲಿಸಿದಾಗ ನಾವು ಅದನ್ನು ತಿರಸ್ಕಾರ ಮಾಡೋಂಥದ್ದು ಸೂಕ್ತ ಅಲ್ಲ, ಏಕೆ ಸೂಕ್ತ ಅಲ್ಲ. ಆ ಒಂದು ದೃಷ್ಟಿಕೋನದಿಂದ ನಾವು ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ದೇವರಾಜೇಗೌಡರು ಕೂಡ ಆ ಪ್ರಕ್ರಿಯೆಗೆ ಅಲ್ಲೆಲ್ಲ ನಿಂತು ಸಹಕಾರವನ್ನು ವಿಶೇಷವಾಗಿ ನೀಡಿದ್ದಾರೆ. ಅವ್ರಿಗೂ ಕೂಡ ನಾನು ಅಭಿನಂದನೆಗಳನ್ನು ಕೂಡ ಸಲ್ಲಿಸಲಿಕ್ಕೆ ವಿಶೇಷವಾಗಿ ಬಯಸ್ತಾ ಇದ್ದೇನೆ. ಯಾಕೆಂದರೆ ಈ ಸಹಕಾರಿ ವ್ಯವಸ್ಥೆ ಅಂದರೆ ಒಬ್ರಿಗೊಬ್ರು ಸಹಕಾರ ಇದ್ದಾಗ ಮಾತ್ರ ಆ ಸಂಸ್ಥೆ ಉನ್ನತ ಮಟ್ಟಕ್ಕೆ ಬೆಳೆಸ್ತಕ್ಕಂಥದ್ದು. ಇವತ್ತು ಚುನಾವಣೆ ಆಗದಲ್ಲೇ ಇರೋದ್ರಿಂದ ಒಂದು 5 ಲಕ್ಷ ದುಡ್ಡು, 4-5 ಲಕ್ಷ ದುಡ್ಡು ಉಳೀತು ನಿಮ್ಗೆ.
5 ಲಕ್ಷ ಸೊಸೈಟಿಗೆ
ಅಲ್ಲ, ಅಂದಾಜು ಅದಲ್ಲ, ಸೊಸೈಟಿ ದುಡ್ಡು ಉಳೀತು, ಎಲ್ಲ ಉಳೀತು.
ಸೊಸೈಟಿ
ಅದರಿಂದ ವಿಶೇಷವಾಗಿ ನಾನು ಧನ್ಯವಾದಗಳು ಹೇಳ್ಬೇಕಾಗ್ತದೆ. ಜೊತೆಗೆ ಈಗ ಯಾರು ತ್ಯಾಗ ಮಾಡಿದಾರೋ ಅವರಿಗೆ ಮಾತಿನಂತೆ ಅನುಸರಣೆ ಮಾಡಿ ಖಂಡಿತ ಸಹಕಾರವನ್ನು ಮಾಡ್ಬೋದು. ಅದರ ಬಗ್ಗೆ ಕಿಂಚಿತ್ತೂ ಚಿಂತೆ ಮಾಡುವಂಥದ್ದಿಲ್ಲ. ಅದಕ್ಕೆ ತಪ್ಕೊಂಡು ನಡೆಯುವಂಥ ಪ್ರಶ್ನೆಯೇ ಇಲ್ಲ. ಅದರಿಂದ ಇವತ್ತು ಸುಂಡಳ್ಳಿ ಆ ಭಾಗದ ಜನ ನಮಗೆ ತುಂಬ ಶಕ್ತಿ ಕೊಟ್ಟಿದ್ದೀರಿ. ನಮ್ಮ ನಾಗೇಶು ಕೂಡ ನನಗೆ 28-30 ವರ್ಷದಿಂದ ನನಗೆ ತುಂಬ ಆತ್ಮೀಯ. ಅವನು ನನಗೆ ಒಪ್ಪಿಸ್ಬೇಕಾದ್ರೆ ಭಾರಿ ನೋವಾಯಿತು. ಅವನ್ನೆಲ್ಲ ಡಿಕ್ಲೇರ್ ಆಗಿದ್ದಂಥದ್ದನ್ನು ಇದು ಮಾಡೋಂಥದ್ದು ಎಲ್ಲರೂ ಸಮರ್ಥರೆ. ಈಗ ಆಗಿರೋರು ಸಮರ್ಥರೆ, ಈಗ ಆಗಬೇಕಾಗಿರ್ತಕ್ಕಂಥವ್ರು ಸಮರ್ಥರೆ. ಪಕ್ಷದ ಒಂದು ಚೌಕಟ್ಟಿನೊಳಗಡೆ ನೀವೆಲ್ಲರೂ ಕೂಡ ನಮಗೆ ವಿಶೇಷವಾಗಿ ನಮಗೆ ಶಕ್ತಿ ತುಂಬಿದ್ದೀರ. ನಾವು ಯಾವಾಗಲೂ ಕೂಡ ಆಭಾರಿಯಾಗಿರ್ತೀವಿ, ಋಣಿಯಾಗಿರ್ತೀವಿ ಅಂತಕ್ಕಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ವಿಶೇಷವಾಗಿ ಹೇಳಿ, ಇವತ್ತು ಕೃಷ್ಣೇಗೌಡರು ಕೂಡ ಈ ಸಂಸ್ಥೆಯ ಒಂದು ಅಧ್ಯಕ್ಷರಾಗಿ ಇವತ್ತು ಏನು ಈ ಆಡಳಿತ ಕಚೇರಿ ಇದೆ ಅವರ ಅಧ್ಯಕ್ಷ ಆಗಿದ್ದಾಗಲೇ ನಿರ್ಮಾಣ ಮಾಡಿದ್ರು. ಅದಾದಮೇಲೆ ಪುರುಷ ಅವರು ಕೂಡ ಸ್ಟೇಟ್ ಮಾರ್ಕೆಟಿಂಗ್ ಫೆಡರೇಷನ್ನ ನಿರ್ದೇಶಕರಾದ ಮೇಲೆ ಇಲ್ಲಿಗೆ ಒಂದು 40 ಲಕ್ಷ ಕೊಡಿಸಿದ್ದಾರೆ. ಇವತ್ತು ತಾಲೂಕಿನ ಹಲವಾರು ಸೊಸೈಟಿಗಳಿಗೂ ಒಂದು 60 ಲಕ್ಷ ಕೊಡಿಸಿದ್ದಾರೆ. ಇವತ್ತು ಈ ಒಂದು TAPCMS ಸಂಸ್ಥೆ 60 ಲಕ್ಷ ಡೆಪಾಸಿಟ್ ಇಟ್ಟವ್ರೆ. 1.5 ಕೋಟಿ ದುಡಿಯುವ ಬಂಡವಾಳ ಇದೆ. ಸುಮಾರು 2-2.5 ಕೋಟಿ ರೂಪಾಯಿ ಅಸೆಟ್ ಕ್ರಿಯೇಟ್ ಆಗಿದೆ. ನಾವು ಎಲ್ಲೇ ಒಂದು ಸಹಕಾರಿ ಸಂಸ್ಥೆ ಆದರೂ ಕೂಡ ಬೆಳೆಸ್ತಕ್ಕಂಥ ದೃಷ್ಟಿಯಲ್ಲಿ ಅವಕಾಶ ಮಾಡಿದ್ವಿ. ಆ ದೃಷ್ಟಿಯಲ್ಲಿ ಗಮನ ಹರಿಸುವಂಥ ಕೆಲಸ ಮಾಡಿ, ಒಂದು APMC ಆಗ್ಬೋದು, ಇದಾಗ್ಬೋದು, ಸಕ್ಕರೆ ಕಾರ್ಖಾನೆ ಆಗ್ಬೋದು, ನಾವು ಮುಂದಿನ ದೂರದೃಷ್ಟಿ ಇಟ್ಕೊಂಡು ಶಕ್ತಿ ತುಂಬುವಂಥ ಕೆಲಸನ ವಿಶೇಷವಾಗಿ ಮಾಡಿದ್ದೀವಿ. ಇವತ್ತು ನಮ್ಮ ಸುಂಡಳ್ಳಿ ಸೊಸೈಟಿನಲ್ಲಿ ನನಗೆ ತಿಳಿದಿರೋ ಒಂದು 12 ಕೋಟಿ ಸಾಲ ಕೊಟ್ಟಿರ್ಬೋದು, 13.5 ಕೋಟಿ ಬೆಳೆ ಸಾಲ ನೀಡಿದೆ. ಯಾಕೆಂದರೆ ನೀವೆಲ್ಲ ನೋಡುವ ಅಕ್ಕಪಕ್ಕ ಹೋಗಿ ಬನ್ನಿ, KR ಪೇಟೆನೋ ತುರುವೇಕೆರೆಗೋ ನಾಗಮಂಗಲಕ್ಕೋ ಗೊತ್ತಾಗುತ್ತೆ. ಈಗ ನಮ್ಮ ಬರೀ ಸುಂಡಳ್ಳಿಗೆ ಒಂದು ಕೊಟ್ಟಿರ್ತಕ್ಕಂಥದ್ದು 4 ಸೊಸೈಟಿ ಕೊಟ್ಟಿದೆ. ನಾವು ಕೂಡ ಇಲ್ಲಿ 4ನೇ ಬಾರಿ ಜಿಲ್ಲಾ ಬ್ಯಾಂಕ್ನ ನಿರ್ದೇಶಕರಾಗಿ ಅವಿರೋಧವಾಗಿ ಆಯ್ಕೆ ಆಗಲಿಕ್ಕೆ ತಾಲೂಕಿನ ಜನ ಆ ನಿಟ್ಟಿನಲ್ಲಿ ಆಯಾ ಕಾಲಘಟ್ಟಗಳಲ್ಲಿ ಯಾರು ಮದುವೆ ಮಾಡ್ತಕ್ಕಂಥವ್ರು, ಮನೆ ಕಟ್ತಕ್ಕಂಥವ್ರು ತೊಂದರೆ ಅಂತ ಬಂದಾಗ ನಾವು ಶಕ್ತಿ ಮೀರಿ ಸಹಕಾರ ಮಾಡಿದ್ದೀವಿ. ಮುಂದೂ ಕೂಡ ಆ ಸೊಸೈಟಿಯ ಸರ್ವತೋಮುಖ ಬೆಳವಣಿಗೆಗೆ ಪೂರ್ಣ ಸಹಕಾರವನ್ನು ನೀಡ್ತೀವಿ. ಹಿಂದೆ ನಮ್ಮ ರಾಮಸ್ವಾಮಣ್ಣವರು ಕೂಡ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ನಮ್ಮ ನಂಜೇಗೌಡರು 2 ಬಾರಿ ಆಗಿದ್ದರು ಅನ್ಸುತ್ತೆ ನನ್ನ ಲೆಕ್ಕ. ಅವ್ರು ಸೆಕ್ರೆಟರಿಯಾಗೇ 25 ವರ್ಷ ಸೇವೆ ಮಾಡಿದ್ದಾರೆ. ನಮ್ಮ ರೇವಣ್ಣ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಅದರ ಜೊತೆಯಲ್ಲಿ ಇನ್ನು ಅನೇಕ ಮುಖಂಡರುಗಳು ಅಲ್ಲಿ ಸೊಸೈಟಿ ಅಧ್ಯಕ್ಷರಾಗಿ ಕೆಲಸವನ್ನು ನಿರ್ವಹಿಸಿ ಅವರವರ ಸಂದರ್ಭಗಳಲ್ಲಿ ಉತ್ತಮವಾದಂಥ ಸೇವೆಯನ್ನು ಮಾಡಿದ್ದಾರೆ. ಹಿಂದೆ ನಾಗೇಶು ಕೂಡ ಇವತ್ತು ಅಧ್ಯಕ್ಷರಾಗಿ ಅವರ ಈಗ ಅಧ್ಯಕ್ಷ ಆದಾಗ ಅವರೇ ಅವರ ಅಧ್ಯಕ್ಷ ಯಾರು ಪರಮದ ಈಗಲೂ ಅವರೇ ಇದ್ದಾರೆ.
ಈಗಲೂ ಅವರೇ ಹಾಲಿ.
ಆ ಪ್ರಕ್ರಿಯೆ ವಿಚಾರದಲ್ಲೂ ಕೂಡ ಪರಮ ಗ್ರಾಮದಲ್ಲೂ ಕೂಡ ಯಾವುದೇ ರೀತಿ ಸಮಸ್ಯೆ ಇಲ್ದಂಗೆ ಅಲ್ಲೂ ಕೂಡ ಎಲ್ಲ ರೀತಿ ಸಹಕಾರ ಅವ್ರಿಗೂ ಎಲ್ಲರಿಗೂ ಕೂಡ ಇವತ್ತು ಧನ್ಯವಾದಗಳನ್ನು ತಿಳಿಸ್ತಾ ಮುಂದಿನ ದಿನಗಳಲ್ಲೂ ಕೂಡ ಸೊಸೈಟಿಯ ಬೆಳವಣಿಗೆಗೆ ಇನ್ನೂ ಹೆಚ್ಚಿನ ಆದ್ಯತೆ ನೀಡೋಣ. ಆ ನಿಮ್ಮ ಊರ ಮಧ್ಯಭಾಗದ ರಸ್ತೆಯೂ ಕೂಡ ಸೇರಿಸಿದ್ದೀನಿ.